ಮಾಧ್ಯಮಗಳು ಸ್ವಲ್ಪ ಈ fake ಐಡಿಸ್ ಬಗ್ಗೆ ಮಾತಾಡಿದ್ರೆ ಎಷ್ಟೋ ಜನ ಮೋಸ ಆಗೋರೆಲ್ಲ ಉಳಿತಾ ಇದ್ರೇನೋ ಗೊತ್ತಿಲ್ಲ. ಇತ್ತೀಚೆಗೆ ಪೊಲೀಸ್ ಅವ್ರ ಹೆಸರಲ್ಲೂ ಸಹ fake ಐಡಿಸ್ ಮಾಡಿಕೊಂಡು ಹಣ ಬೇಡಿಕೆ ಇಡುವಂಥದ್ದು, ಧಮಕಿ ಹಾಕುವಂಥದ್ದು, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಾಧ್ಯಮಗಳಿಗೆ ಪ್ರಚಾರ ಸಿಗುವಂತ ವಿಚಾರ ಇಲ್ಲ, ದುಡ್ಡು ಬರುವಂತ ವಿಚಾರ ಇಲ್ಲ, ಅವ್ರಿಗೆ ಲಾಭ ಇರುವಂತ ವಿಚಾರ ಇದ್ರೆ ಮಾತ್ರ ಮಾಧ್ಯಮಗಳು ಪ್ರಸಾರ ಮಾಡುತ್ತೆ. ಇವತ್ತು ರೇಣುಕಾಸ್ವಾಮಿ ಕೊಲೆ ಕೇಸ್ ಆಗಿರೋದು ಸಹ ಅದೇ ಒಂದು fake ಐಡಿಯಿಂದ ಅಂತ ಗೊತ್ತಿದ್ರೂ ಸಹ ಯಾರು ಯಾವ ಮಾಧ್ಯಮಗಳು ಸಹ ಈ fake ಐಡಿಗಳ ಬಗ್ಗೆ ಧ್ವನಿ ಎತ್ತಿ ಮಾತಾಡುವಂತ ಮಾಧ್ಯಮಗಳು, ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಮಾಧ್ಯಮಗಳು ಇಲ್ವೇ ಇಲ್ಲ. ಏನೊಂದು ಇಲ್ಲೊಂದು ಫೋಟೋ ಹಾಕಿದ್ದೀನಿ, P S I K S P A Kumar ಅಂತ ಹೇಳಿ. ಇದು fake ಐಡಿ. ಇದು ಸ್ನೇಹಿತರೆ ಎಲ್ಲಾರ ಗಮನಕ್ಕೂ ಇರಲಿ. ಇವರು ನಿರಂತರವಾಗಿ ನನಗೂ ಸಹ ಕಮೆಂಟ್ಸ್ ಹಾಕ್ತಾನೆ ಇರ್ತಾನೆ ದರ್ಶನ್ ಅವರು ಕೇಸ್ ವಿಚಾರದಲ್ಲಿ. ಬಟ್ ಈ I D ಬಂದು fake ಐಡಿ, ಬಟ್ ಆ ಪೊಲೀಸ್ ಅವ್ರು ಇದ್ದಾರೆ. I D ಬಂದು fake I D, P S I K S P A Kumar ಅಂತ ಹೇಳಿ I D create ಮಾಡಿಕೊಂಡು ಆ ಜಮಖಂಡಿ ಪೊಲೀಸ್ ಅವರು ಯಾರು ಕುಮಾರ್ ಅವ್ರು ಇರ್ತಾರೆ, ಅನಿಲ್ ಕುಮಾರ್ ಅಂತ ಅವ್ರ ಹೆಸರು, ಅವರ ಫೋಟೋ ಬಳಸ್ಕೊಂಡು ಎಲ್ಲಾರ್ಗು ಮೆಸೇಜ್ ಹಾಕುವಂತ ಕೆಲಸ. ಹಾಗೆ ದರ್ಶನ್ ವಿಚಾರದಲ್ಲಿ ಅನೇಕ ಕಮೆಂಟ್ಸ್ ಹಾಕಿದ್ದಾರೆ. ಕೊನೆಗೆ ನಾನು ಸಹ ನಾನು ಶನಿವಾರ ಭಾನುವಾರ ಫ್ರೀ ಇರ್ತೀನಿ, ಚರ್ಚೆಗೆ ಬನ್ನಿ ಬೇಕಂದ್ರೆ ದರ್ಶನ್ ವಿಚಾರದಲ್ಲಿ ಮಾತಾಡೋಣ ಅಂತ ಹೇಳಿ ಸಹ ನನಗೂ ಸಹ ನಿರಂತರವಾಗಿ ಕಮೆಂಟ್ ಹಾಕೊಂಡ್ ಬಂದಿರ್ತಾನೆ. ಸೊ ಇವತ್ತು ನಾನು ಇವ್ರ ನಂಬರ್ ತಗೊಂಡು ಕಾಲ್ ಮಾಡಿ ಕೇಳಿದಾಗ, ಇಲ್ಲ ಮೇಡಮ್ ಅದು fake I D ಇದೆ, ನಾನು ಅದ್ರ ಮೇಲೆ ಕಂಪ್ಲೇಂಟ್ ಸಹ ಕೊಟ್ಟಿದ್ದೀನಿ. ಈ ಮೆಟಾ ಫೇಸ್ಬುಕ್ ಅನ್ನುವಂಥದ್ದು ತಮಗೂ ಸಹ ದುಡ್ಡು ಬೇಕು, ಅದಕ್ಕೋಸ್ಕರ ಇಟ್ಟಿದ್ದೀರಾ ಹೊರತು ಇಂಥ fake ಐಡಿಸ್ಗೆ ಯಾರೆಲ್ಲ ಫೇಸ್ಬುಕ್ I D create ಮಾಡ್ತಾರೆ ಅವ್ರಿಗೆ ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಬೇಕು, ಆಗ ಮಾತ್ರ ಈ ಫೇಸ್ಬುಕ್ I D stop ಮಾಡಕ್, fake ಐಡಿಗಳು ಸ್ಟಾಪ್ ಮಾಡಕ್ ಸಾಧ್ಯ. ಸೊ ಈ ಪೊಲೀಸ್ ಅವರ ಫೋಟೋ ಹಾಕೊಂಡು ಅವನು ಯಾರಿದ್ದಾನೆ ಒಬ್ಬ fake ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿರುವಂತ ವ್ಯಕ್ತಿ, fake ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿರುವಂತ ವ್ಯಕ್ತಿ ಯಾರಿದ್ದಾನೆ, ಅನೇಕ ಜನ ಹೆಣ್ಣು ಮಕ್ಕಳ ಹತ್ರ ದುಡ್ಡು ಹಾಕ್ಸ್ಕೊಂಡಿದ್ದಾನೆ. ಆ ಸ್ಕ್ರೀನ್ ಶಾಟ್ಸ್ ಕೂಡ ನಾನು ಹಾಕ್ತೀನಿ. ಹಾಗೆ ಅನೇಕ ಜನಕ್ಕೂ ದರ್ಶನ್ ವಿಚಾರದ್ರಲ್ಲಿ ಬೇರೆ ಬೇರೆ ವಿಚಾರದ್ರಲ್ಲಿ ನಾನೇನೋ ಪೊಲೀಸು ಸಬ್ ಇನ್ಸ್ಪೆಕ್ಟರು, ನನ್ನ ಮೈಯಲ್ಲಿ ಕಾಕಿ ಇದೆ, ನನ್ನ ಸಾಚ ಅನ್ನೋ ತರ ಅವನು ಕಮೆಂಟ್ಸ್ ಹಾಕೊಂಡು ಬರ್ತಾ ಇರ್ತಾನೆ. ದಯವಿಟ್ಟು fake ಐಡಿಸ್ ಬಗ್ಗೆ ನಿಮ್ಗೆ ಏನಾದ್ರೂ ಗಮನಕ್ಕಿದ್ರೆ ಅದನ್ನ ರಿಪೋರ್ಟ್ ಮಾಡಿ. ಹಾಗೆ ಏನ್ ಈ ಒಂದು ಐಡಿ ಇದೆ, ಇದು fake ಐಡಿ, ಯಾರೂ ಸಹ ಇವರು ಪೊಲೀಸ್ ಅವ್ರಂತ ಹೇಳಿ ಚಾಟ್ ಮಾಡುವಂಥದ್ದು, ಮೆಸೇಜ್ ಮಾಡುವಂತ ಕೆಲಸ ಮಾಡಬೇಡಿ. ಇವನು ಯಾವ ಪೊಲೀಸು ಅಲ್ಲ, ಇವನು fake ಐಡಿ. ಒಬ್ಬ ಪೊಲೀಸ್ ಅವ್ರದ್ದು ಇಟ್ಕೊಂಡೆ ಈ ತರ fake ಐಡಿ ಇಟ್ಕೊಂಡು ಮಾಡ್ತಾರೆ ಅಂದ್ರೆ ಭಯ ಭಕ್ತಿ ಅನ್ನೋದು ಯಾರಿಗಾದ್ರೂ ಇದೆಯಾ ಸಮಾಜದಲ್ಲಿ? ನಾವೇನಾದ್ರೂ ಒಳ್ಳೆ ಕೆಲಸ, ಒಳ್ಳೆ ಸಮಾಜಕ್ಕೆ ಉತ್ತಮವಾದಂತ ಮಾಹಿತಿ ಕೊಡೋಣ ಅಂತ ಬಂದ್ರೆ ನಮ್ಮನ್ನೇ fake ಅಂತಾರೆ. fake ಅಂದ್ರೇನು ಪರವಾಗಿಲ್ಲ, ಸಮಾಜಕ್ಕೆ ಒಳ್ಳೆ ಮಾಹಿತಿ ಕೊಡುವಂತ ಕೆಲಸ ಮಾಡೋಣ.
ಆದಷ್ಟು ಶೇರ್ ಮಾಡಿ. ಈ ಪೊಲೀಸ್ ಅವರು ಯಾರಿದ್ದಾರೆ, ಅವರು ಜಮಖಂಡಿದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ನಿಜ ಅವ್ರ ಪೊಲೀಸೇ, ಬಟ್ ಅವರ ಒಂದು ಫೋಟೋ ಯೂಸ್ ಮಾಡ್ಕೊಂಡು ನಿರಂತರವಾಗಿ ಚಾಟ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಗಮನಕ್ಕೂ ಸಹ ರೀಸೆಂಟ್ ಆಗಿ ಹೋಗಿದೆ, ಅದನ್ನ ಅವರು ಎಫ್ I R copy ಕೂಡ ಕಳ್ಸಿಕೊಟ್ಟಿದ್ದಾರೆ, ನಾವು ಕಂಪ್ಲೇಂಟ್ ಮಾಡಿದ್ದೀರಿ ಅಂತ ಹೇಳಿ. ದಯವಿಟ್ಟು ಯಾರು ಸಹ ಈ ಒಂದು ಐ ಡಿಗೆ ರಿಯಾಕ್ಟ್ ಮಾಡಕ್ ಹೋಗ್ಬೇಡಿ. ಅಂಡ್ ಕೆಲ ಕಿಡಿಗೇಡಿಗಳು ಯಾರಿದ್ರು ನನ್ನ ಬಗ್ಗೆ ಆಪೋಸಿಟ್ ಆಗಿ ಮಾತಾಡುವಂತ ವ್ಯಕ್ತಿಗಳು ಅವರು ಸಹ ಇದನ್ನ ಹಾಕೊಂಡು ಸರ್ ಅವ್ರಿಗೆ ಚಾಟಿ ಬೀಸುವಂತ ಕೆಲಸ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಕೆಲ ಕಿಡಿಗೇಡಿಗಳು ಸಹ ಈ Fake ID ಜೊತೆ ಸಂಪರ್ಕದಲ್ಲಿದ್ದಾರೆ, ಅವರೆಲ್ಲ ಬೇಕಂತ ಇವರೆಲ್ಲ ಒಂದು ಟ್ರಾಪ್ ಅನ್ಸುತ್ತೆ. ಮಾಧ್ಯಮದವರು ಇಂಥ ಒಂದು Fake ID ಬಗ್ಗೆ ಮೆಸೇಜ್ ಕೊಟ್ಕೊಂಡು ಮಾಹಿತಿ ಕೊಟ್ಕೊಂಡು ಹೋಗ್ತಾ ಇದ್ರೆ ಅಟ್ಲೀಸ್ಟ್ ಆ Fake ಐಡಿಗಳಾದ್ರೂ ನಿಲ್ಸುತ್ತೆ, ಸ್ಟಾಪ್ ಆಗುತ್ತೆ, ಭಯ ಭಕ್ತಿ ಬರುತ್ತೆ. ಯಾರಿಗೂ ಅವಶ್ಯಕತೆ ಇಲ್ಲ. ಯಾವ ರೀಲ್ ಆಗುತ್ತೆ, ಯಾವ ಟ್ರೆಂಡಿಂಗ್ ಆಗುತ್ತೆ, ಯಾವ ವಿಚಾರ ನಮಗ್ ಲಾಭ ಸಿಗುತ್ತೆ ಅನ್ನುವಂಥದ್ದು ಮಾತ್ರ ಪ್ರಚಾರ ಕೊಡ್ತಾ ಇದೀರಾ ಹೊರತು ಈ Fake ID ಇವತ್ತೇನು ದರ್ಶನ್ ಅವ್ರ ಕೇಸ್ ಬಗ್ಗೆ ನೀವು ಅಷ್ಟು ನಿರಂತರವಾಗಿ ಕೊಡ್ತೀರಾ, ಇದೇ ಒಂದು Gautam I D face I D ಇಂದ Fake ID ಇಂದ ಅಲ್ವಾ ಇಷ್ಟೆಲ್ಲ ಅವಾಂತರ ಆಗಿರೋದು. ಸೊ ಏನ್ ಅವೇರ್ನೆಸ್ ಕ್ರಿಯೇಟ್ ಮಾಡುವಂತ ಕೆಲಸ ಮಾಧ್ಯಮದವರು ಮಾಡಿದೀರಾ? ಯಾರೂ ಮಾಡೋದಿಲ್ಲ. ದಯವಿಟ್ಟು ಹೇಳ್ತೀನಿ, ಏನ್ ಈ ಒಂದು P S A K S P A Kumar ಅಂತ ಇದೆ, ನಾನು ಆ ಪೊಲೀಸ್ ಅವ್ರ ನಂಬರ್ ಸಹ ಹಾಕ್ತೀನಿ, ಅವ್ರದ್ದು ಒರಿಜಿನಲ್ I D ಸಹ ಹಾಕ್ತೀನಿ, ಹಾಗೆ ಅವರು ಮಾಡಿರುವಂತ ಎಫ್ I R number ಸಹ ಹಾಕ್ತೀನಿ. ಯಾರೂ ಸಹ ಅದಕ್ಕೆ ದುಡ್ಡು ಹಾಕುವಂಥದ್ದು, ಸಹಕರಿಸುವಂಥದ್ದು, ಮೆಸೇಜ್ ಮಾಡುವಂಥದ್ದು ಮಾಡಕ್ ಹೋಗ್ಬೇಡಿ. ಅಂಡ್ ನಿಮ್ಮ ಜವಾಬ್ದಾರಿ, ನಮ್ಮ ಜೊತೆಲಿರೋರೇ ಮೋಸ ಮಾಡ್ತಾರೆ ಅಂದಾಗ ಯಾರೋ ನಮ್ಗೆ ಸ್ನೇಹಿತರು ಒಳ್ಳೆಯವರು ಅಂತ ನಾವು ಸಹಾಯ ಮಾಡಿ ನಮಗ್ ನಾವೇ ಕಷ್ಟದಲ್ಲಿ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಳ್ಳುವಂತ ಕೆಲಸ ಯಾರೂ ಸಹ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಕೇಳೋದಕ್ಕೆ ನಾನು ಒಂದು ಲೈವ್ ಬಂದೆ. Thank you.
Yeah.